ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನನ್ನ ಬಿಜ್ಜಿ ಇದ್ದಾರಲ್ಲ, ಅವರು ಪಾರ್ಟ್ 2 ವಿಡಿಯೋ ಮಾಡಿದ್ರಲ್ಲ, ಅದನ್ನು ಇವತ್ತು ಕನ್ನಡದಲ್ಲಿ ಮಾಡ್ಲಿಕ್ಕೆ ಉಂಟು ನನ್ನ ಅಜ್ಜಿಯೊಟ್ಟಿಗೆ. ಯಾರೆಲ್ಲ ಅದು ತಿಳಿಲಿಲ್ಲ, ಅದು ತಿಳಿಲಿಲ್ಲದಿದ್ರೆ ಇದನ್ನು ನೋಡಿ ಫ್ರೆಂಡ್ಸ್. ರೆಡಿ ಇದ್ದೀರಲ್ಲ ಅಜ್ಜಿ?
ಹಾಂ, ರೆಡಿ ಇದ್ದೇನೆ.
ಈಗ ಒಂದನೇ ಪ್ರಶ್ನೆ, ಇದು ಕತ್ತಿ ಮತ್ತೆ ಪೊರಕೆಯನ್ನು ಕೈಯಲ್ಲಿ ಕೊಡ್ಬಾರ್ದು ಯಾಕೆ?
ಕತ್ತಿ ಮತ್ತು ಪೊರಕೆ ಕೈಯಲ್ಲಿ ಕೊಡಬಾರ್ದು ಅಂತ ಹೇಳಿದರೆ ಅದು ಗಲಾಟೆ ಆಗ್ತದೆ ಮನೆಯಲ್ಲಿ, ಅದಕ್ಕೆ ಕೊಡಬಾರ್ದು.
ಎರಡನೇ ಕ್ವಶನ್ ಇದ್ರದ್ದ, ಇದು ಪೊರಕೆಯನ್ನು ಬಿಸಿಲಲ್ಲಿ ಇಡಬಾರ್ದು ಯಾಕೆ?
ಹಾಂ. ಪೊರಕೆಯನ್ನು ಬಿಸಿಲಲ್ಲಿ ಇಡಬಾರ್ದು ಅಂತ ಹೇಳಿದರೆ ಸೂರ್ಯನಿಗೆ ಚುಚ್ಚುತ್ತದೆ ಅದು ಕಣ್ಣಿಗೆ, ಅದಕ್ಕೆ.
ಈಗ ಮೂರನೇ ಪ್ರಶ್ನೆ, ಮೆಟ್ಲಿನ ಎದುರುಗಡೆ ಏಕೆ ಇಡ್ಬಾರ್ದು ಚಪ್ಪಲ್?
ಮೆಟ್ಟಿಲಿನ ಎದುರುಗಡೆ ಇಡಬಾರ್ದು ಅಂತ ಹೇಳಿದರೆ ದೇವರು ಬರುವ ದಾರಿ ಅದು. ಬಲಭಾಗದಲ್ಲಿ ಇಡಬಾರ್ದು. ಚಪ್ಪಲು ಬಲಭಾಗದಲ್ಲಿ ಇಡಬಾರ್ದು, ಎಡಭಾಗದಲ್ಲಿ ಇಡಬೇಕು.
ಈಗ ನಾಲ್ಕನೇ ಪ್ರಶ್ನೆ, ಇದು ಗುಡಿಸುವಾಗಿಲ್ಲ, ಊಟ ಮಾಡುವಾಗ ಗುಡಿಸಬಾರ್ದು ಯಾಕೆ?
ಊಟ ಮಾಡುವಾಗ ಗುಡಿಸಬಾರ್ದು ಅಂತ ಎಂತ ಹೇಳಿದರೆ ಹೊರಕ್ಕೆ ಊಟಕ್ಕೆ ಆಸೆ ಆಗ್ತದೆ.
ಈಗ ಆರನೇ ಕ್ವಶನ್, ಇದು ಉಪ್ಪನ್ನು ಕೈಯಲ್ಲಿ ಕೊಡ್ಬಾರ್ದು ಯಾಕೆ?
ಉಪ್ಪನ್ನು ಕೈಯಲ್ಲಿ ಕೊಡಬಾರ್ದು. ಉಪ್ಪನ್ನು ಕೈಯಲ್ಲಿ ಕೊಟ್ಟರೆ ಸಾಲ ಆಗ್ತದೆ.
ಈಗ ಏಳನೇ ಕ್ವಶನ್, ಬಾಳೆ ಎಲೆಯನ್ನು ಒಂದೇ ತರಬಾರ್ದು ಯಾಕೆ?
ಬಾಳೆ ಎಲೆಯನ್ನು ಒಂದೇ ತರಬಾರ್ದು ಯಾಕೆ ಅಂತ ಹೇಳಿದರೆ ಅದು ಸತ್ತ ಮನೆಗೆ ಮಾತ್ರ ಒಂದು ಎಲೆ ತರುವುದು. ಇಲ್ಲದಿದ್ದರೆ ಒಂದು ಎಲೆಗೆ ಅದರಿಂದ ಒಂದು ಪೀಸ್ ಆದರೂ ತೆಗೆದು ತರಬೇಕು, ಎರಡೆರಡು ಹಾಗೆ.
ಈಗ ಎಂಟನೇ ಪ್ರಶ್ನೆ, ಇದು ಕಡಿಪೆ ಕಲ್ಲಲ್ಲಿ ಕೂರ್ಬಾರ್ದು ಯಾಕೆ?
ಕಡಿಯುವ ಕಲ್ಲಲ್ಲಿ ಕೂರಬಾರ್ದು ಅಂತ ಕೇಳಿದರೆ ಅದು ತಾಯಿಯ ಹೆಗಲ ಮೇಲೆ, ಎದೆಯ ಮೇಲೆ ಕೂತಾಗೆ ಇರ್ತದೆ.
ಒಂಬತ್ತನೇ ಪ್ರಶ್ನೆ, ಈಗ ಹೊಸ್ತಿಲಲ್ಲಿ ನಿಂತ್ಕೊಳ್ಳೋದು ಕೂತ್ಕೊಳ್ಬಾರ್ದು ಯಾಕೆ?
ಹೊಸ್ತಿಲಲ್ಲಿ ಕೂತ್ಕೊಳ್ಬಾರ್ದು ನಿಂತ್ಕೊಳ್ಬಾರ್ದು ಅಂತ ಹೇಳಿದರೆ ಅದು ಸಾಲ ವಸೂಲು ಮಾಡಲಿಕ್ಕೆ ಕೂತ್ಕೊಳ್ಳುವುದು ನಿಂತ್ಕೊಳ್ಳುವುದು.
ಈಗ 10ನೇ ಪ್ರಶ್ನೆ, ಇದು ಅಕ್ಕಿಯನ್ನು ತಿನ್ಬಾರ್ದು ಯಾಕೆ?
ಅಕ್ಕಿಯನ್ನು ತಿಂದರೆ ಕೆಲವರು ಹೇಳ್ತಾರೆ ಹೊಟ್ಟೆಯಲ್ಲಿ ಹುತ್ತ ಬೀಳ್ತದೆ ಅಂತ, ಕೆಲವರು ಹೇಳ್ತಾರೆ ಮೈಯೆಲ್ಲ ದಪ್ಪ ದಪ್ಪ ಆಗ್ತದೆ ಅಂತ. ಜಿಡ್ಡು ಹಿಡಿದಾಗೆ ಆಗ್ತದೆ, ಮತ್ತೆ ಅದನ್ನೇ ತಿನ್ನುವಂತ ಆಗ್ತದೆ, ಅಕ್ಕಿಯನ್ನು ತಿಂತ ಇರುವಂತ ಆಸೆ ಆಗ್ತದೆ.
11ನೇ ಪ್ರಶ್ನೆ, ಈಗ ಇದು ತುರಿಯುವ ಮನೆಯಲ್ಲಿ ಕೂರ್ಬಾರ್ದು ಯಾಕೆ?
ತುರಿಯುವ ಮನೆಯಲ್ಲಿ ಕೂರಬಾರ್ದು ಅಂತ ಕೇಳಿದರೆ ಅದು ಅತ್ತೆಯ ಕಣ್ಣು ಹೊಡೆಯುತ್ತದೆ ಅಂತ ಹೇಳ್ತಾರೆ.
12ನೇ ಪ್ರಶ್ನೆ, ರಾತ್ರಿ ವಿಸಿಲ್ ಹೊಡಿಬಾರ್ದು ಯಾಕೆ?
ರಾತ್ರಿ ವಿಸಿಲಂತ ಇಡಬಾರ್ದು ಅಂತಲೇ ಹೊಡಿಬಾರ್ದು ಅಂತ ಹೇಳಿದರೆ ಅದು ಹಾವು ಬರ್ತದೆ ಅಂತ.
13ನೇ ಪ್ರಶ್ನೆ, ರಾತ್ರಿ ಚಟ್ನಿ ಮಾಡಬಾರ್ದು ಯಾಕೆ?
ರಾತ್ರಿ ಚಟ್ನಿ ಮಾಡಬಾರ್ದು. ರಾತ್ರಿ ಚಟ್ನಿ ಮಾಡೋದು ಸತ್ತ ಮನೆಯಲ್ಲಿ ಮಾತ್ರ.
ಹರಿವೆ ಮತ್ತು ಬಸಳೆಯನ್ನು ಪದಾರ್ಥ ಮಾಡಬಾರ್ದು ಯಾಕೆ? 14ನೇ ಪ್ರಶ್ನೆ.
ಹರಿವೆ ಮತ್ತು ಬಸಳೆಯನ್ನು ಪದಾರ್ಥ ಮಾಡಬಾರ್ದು ಅಂತ ಕೇಳಿದರೆ ಅದು ಅಣ್ಣ ತಮ್ಮ, ಅದಕ್ಕೆ.
15ನೇ ಪ್ರಶ್ನೆ, ಇದು ಬ್ರಾಹ್ಮಿಯ ಚಟ್ನಿಯನ್ನು ರಾತ್ರಿ ಮಾಡಬಾರ್ದು ಯಾಕೆ?
ಬ್ರಾಹ್ಮಿಯ ಚಟ್ನಿಯನ್ನು ರಾತ್ರಿ ಮಾಡಬಾರ್ದು ಎಂತದಕ್ಕೆ ಹೇಳಿದರೆ ಅದು ಕಣ್ಣಿಗೆ ದೋಷ ಉಂಟು ಅದನ್ನು ತಿಂದರೆ.
16ನೇ ಪ್ರಶ್ನೆ, ಇದು ಸಿಂಗಡೆ ಹೊತ್ತು ಹಣ ಕೊಡ್ಬಾರ್ದು ಯಾಕೆ?
ಸಿಂಗಡೆ ವಸ್ತು ಹಣ ಕೊಡಬಾರ್ದು ಅಂತ ಹೇಳಿದರೆ ಅದು ಯಾವಾಗಲೂ ಬರುವ ಸಿಂಗಡೆಯವರೆಗೆ ಹಣ ಕೊಡ್ತಾ ಇರ್ತೇವೆ ನಾವು, ಅದಕ್ಕೆ.
ಈಗ 17ನೇ ಕ್ವಶನ್, ಇದು ತಲೆಗೆ ಹಿಂಗೆ ಕೈ ಇಟ್ಟು ಕೂತ್ಕೊಳ್ಬಾರ್ದು ಯಾಕೆ?
ತಲೆಗೆ ಕೈ ಇಟ್ಟು ಕೂತ್ಕೊಳ್ಳೋದ್ರಿಂದ ಅದು ಸತ್ತ ದಿವಸ ತಲೆ ಬಿಸಿಯಲ್ಲಿ ಕೂತ್ಕೊಂಡು ಇರುವುದಾಗೆ.
18ನೇ ಕ್ವಶನ್, ಪಪ್ಪಾಯ ಮರ ಮನೆಗಿಂತ ಮೇಲೆ ಹೋಗ್ಬಾರ್ದು ಯಾಕೆ?
ಪಪ್ಪಾಯಿ ಮರ ಮನೆಗಿಂತ ಮೇಲೆ ಹೋಗಬಾರ್ದು, ಹೋಗಿದ್ರೆ ಅದು ಮನೆಗೆ ದೋಷ ಉಂಟು ಅದರಲ್ಲಿ.
19ನೇ ಕ್ವಶನ್, ಬೆಂಕಿ ಹೊತ್ತಿದ ಬಟ್ಟೆಯನ್ನು ಹಾಕ್ಬಾರ್ದು ಯಾಕೆ?
ಬೆಂಕಿ ಹೊತ್ತಿದ ಬಟ್ಟೆಯನ್ನು ಹಾಕಬಾರ್ದು. ಹಾಕಬೇಕಂತಲೇ ಎನಿಸಿದರೆ, ನಮಗೆ ಬೇಕಂತ ಹೇಳಿದರೆ ಅದನ್ನು ದನದ ಅಡಿಗೆ ಹಾಕಿ ಮತ್ತೆ ತಗೊಂಡು ನಾವು ಹಾಕಬೇಕು.
20ನೇ ಪ್ರಶ್ನೆ, ನವಿಲುಗರಿಯನ್ನು ಒಳಗೆ ತರಬಾರ್ದು ಯಾಕೆ?
ನವಿಲುಗರಿಯನ್ನು ಒಳಗೆ ತರಬಾರ್ದು, ತಂದರೆ ಮನೆಗೆ ಸೋಲದು. ಇಲ್ಲದ್ರೆ ಮನೆಯಲ್ಲಿ ಜಗಳ ಆಗ್ತಾ ಹೋಗ್ತದೆ, ಏನಾದರೂ ಒಂದು ಕಾರಣ ಬರ್ತದೆ ಅದರಲ್ಲಿ.
21ನೇ ಕ್ವಶನ್, ಬೆಕ್ಕು ಮನೆ ಒಳಗೆ ಮೂತ್ರ ಮಾಡಿದ್ರೆ ಎಂತ ಮಾಡ್ಬೇಕು?
ಮನೆಯೊಳಗೆ ಮೂತ್ರ ಮಾಡಿದರೆ ಅದಕ್ಕೆ ಇದುಂಟಲ್ಲ ಹುಲ್ಲು, ಒಣಗಿದ ಹುಲ್ಲನ್ನು ತಂದು ಒಳಗೆ ಹಾಕಿ ಅದನ್ನು ಹೊತ್ತಿಸಬೇಕು, ಹೊತ್ತಿಸಿ ಬಿಸಾಕಬೇಕು. ಅದೇ ಒಂದು ಸೋಲು ನಮಗೆ, ಸೋಲು ಪರಿಹಾರ ಆಗ್ತದೆ ಅದರಲ್ಲಿ.
ಈಗ 22ನೇ ಕ್ವಶನ್, ಹಲ್ಲಿ ಮೇಲೆಗೆ ಬೀಳ್ಬಾರ್ದು ಯಾಕೆ?
ಹಲ್ಲಿ ಮೇಲೆ ಮೈ ಮೇಲೆ ಬಿದ್ದರೆ ಒಂದು ಪಂಚಾಂಗದಲ್ಲಿ ಕೇಳಬೇಕು ನೋಡಿ, ಇಲ್ಲದಿದ್ರೆ ಮೈಯಿಂದ ನಾವು ಬಟ್ಟೆ ಹಾಕಿದ ಮೈ ಉಂಟಲ್ಲ, ಬಟ್ಟೆ ಉಂಟಲ್ಲ, ಅದರಿಂದ ಒಂದು ತುಂಡು ಹರಿದು ಬಿಸಾಡಬೇಕು ಅದರ ಮೈಗೆ.
23ನೇ ಕ್ವಶನ್, ಕತ್ತಿಯನ್ನು ಹೀಗೆ ಬೀಸಬಾರ್ದು ಯಾಕೆ?
ಕತ್ತಿಯನ್ನು ಬೀಸಿದ್ರೆ ಅದನ್ನು ನೆಲಕ್ಕೆ ಬಡಿಬೇಕು, ಇಲ್ಲದಿದ್ರೆ ಅದು ರಕ್ತ ಗೀಳ್ತದೆ ಅಂತ.
ಯಾಕೆ? 24ನೇ ಕ್ವಶನ್, ಹಣದಲ್ಲಿ ಆಟ ಆಡಬಾರ್ದು ಯಾಕೆ?
ಹಣದಲ್ಲಿ ಆಟ ಆಟ ಆಡಬಾರ್ದು. ಆಟ ಆಡಿದರೆ ಅದು ಲಕ್ಷ್ಮಿ ಅಲ್ಲ, ಅದರಲ್ಲಿ ಆಡ್ತಾರಾ?
ಈಗ 25ನೇ ಕ್ವಶನ್, ಬೆಳಿಗ್ಗೆ ಎದ್ದು ಮಾವಿನ ಮರ ನೋಡ್ಬಾರ್ದು ಯಾಕೆ?
ಬೆಳಿಗ್ಗೆ ಎದ್ದು ಮಾವಿನ ಮರ ನೋಡಬಾರ್ದು ನೋಡಿದ್ರೆ ಅದೊಂದು ಸೋಲು. ಅದು ಸತ್ತ ದಿವಸ ಎಲ್ಲ ಇರ್ತಾರಲ್ಲ, ಅದಕ್ಕೆ ಅದನ್ನು ನೋಡಬಾರ್ದು ಅಂತ.
26, ಇದು ಅದೊಂದು ದೊಡ್ಡ ಕಪ್ಪೆ ಉಂಟಲ್ಲ, ಅದು ಮನೆಯೊಳಗೆ ಬಂದ್ರೆ ಎಂತ ಅರ್ಥ?
ಅದು ದೊಡ್ಡ ಕಪ್ಪೆ ಮನೆಯೊಳಗೆ ಬರಬಾರ್ದು. ಅದು ಎಂತಾದರೂ ಯಾರಾದರೂ ಮಾಟ ಮಂತ್ರ ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡಿ ಕಳಿಸುವುದು ಒಳಗೆ. ಹಾಗೆಲ್ಲ ಅದು ನೋಡ್ಲಿಕ್ಕೆ ಸಿಗುವುದಿಲ್ಲ. ಮಾಟ ಮಂತ್ರ ಮಾಡಿದರೆ ಮಾತ್ರ ಸಿಗುವುದು.
27ನೇ ಕ್ವಶನ್, ಇದು ಬೆಳಿಗ್ಗೆ ಎದ್ದು ಯಾವ ಪ್ರಾಣಿ ಎಲ್ಲ ನೋಡಿದ್ರೆ ಒಳ್ಳೇದು?
ಬೆಳಿಗ್ಗೆ ಎದ್ದು ದನ, ಮತ್ತೆ ಮುಂಗುಸಿ, ಮತ್ತು ನರಿ, ಮತ್ತೆ ಹಾವು. ಹಾವು ಅಂದ್ರೆ ಯಾವುದು? ಕೇರೆ ಹಾವು. ಹಾವು, ಕೇರೆ ಹಾವು ಎಡದಿಂದ ಬಲಕ್ಕೆ ಹೋಗ್ಬೇಕು. ಹಾಗಿದ್ರೆ ಒಳ್ಳೇದಾಗ್ತದೆ.
ಈಗ 28ನೇದು ಕ್ವಶನ್, ಬೆಳಿಗ್ಗೆ ನಾಗರ ಪಂಚಮಿ ಹೊತ್ತು ಇದು ಅರಶಿನ ಎಲೆದ್ದು ತಿಂಡಿ ತಿಂತ ಹೋಗ್ಬಾರ್ದು ಯಾಕೆ?
ಬೆಳಿಗ್ಗೆ ತಿಂದು ಹೋಗ್ಬಾರ್ದು. ಅರಸಿನ ಎಲೆ ಉಂಟಲ್ಲ, ಅರಸಿನ ಎಲೆ ಇಟ್ಟು ತಿನ್ಬಾರ್ದು. ತಿನ್ಬಾರ್ದು ಅಂತ ಹೇಳಿದ್ರೆ ಅದು ಅರಸಿನ ಹುಡಿಯನ್ನು ದೇವರಿಗೆ ಅಲ್ಲಿ ನಾಗನ ಕಟ್ಟೆಗೆಲ್ಲ ಹಾಕ್ತಾರಲ್ಲ, ಅದು ಹಾಕಿದ ಮೇಲೆ ನಾವು ತಿನ್ಬೇಕು.
ಮತ್ತೊಂದು ದೊಡ್ಡ, ಇದು ನೀವು ಅವತ್ತು ಹೇಳಿದ್ರಲ್ಲ, ನಾಗರ ಪಂಚಮಿ ಹೊತ್ತು ಪಾಯಸ ಮಾಡಬಾರ್ದು, ಅದು ಯಾಕೆ?
ನಾಗರ ಪಂಚಮಿ ದಿವಸ ಪಾಯಸ ಮಾಡಲಿಕ್ಕೆ ಬಾರ್ದು. ಅದು ನಾಗರ ಪಂಚಮಿ ದಿವಸ ಅದು ಅಣ್ಣ ಮತ್ತು ತಂಗಿ ಅಂತೆ. ನಾಗ ಮತ್ತು ಅದರ ಹೆಸರು ಗೊತ್ತಿಲ್ಲ ನನಗೆ. ಅದನ್ನು ತಂಗಿಯನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ. ಆ ದಿವಸ ಅವರಿಗೆ ಜಗಳ. ಅಲ್ಲಿ ಹೋಗುವಾಗ ಅದು ಇಲ್ಲಿಂದ ನಾಗ ಹೋಯ್ತಂತೆ, ಹೋಗಿತಂತೆ. ಹೋಗುವಾಗ ಅಲ್ಲಿಂದ ತಂಗಿಯನ್ನು ಕಳಿಸಲಿಲ್ಲ ಅಂತ ಹೇಳಿ ನಾಗ ಸಿಟ್ಟಿನಲ್ಲಿ ಬಂದು ಇಲ್ಲಿ ಬರುವಾಗ ತಾಯಿ ಮಾಡಿ ಇಟ್ಟಿದ್ದಾರೆ ಪಾಯಸ. ಒಲೆಯಲ್ಲಿ ಒಲಿ ಉರಿತಾ ಇತ್ತಂತೆ. ಅದನ್ನು ತೆಗೆದು ಈ ಒಳಗೆ ಇಡುವ ಜಾಗ ಉಂಟಲ್ಲ, ಒಂದು ತೆರಿ ಅಂತ ಹೇಳ್ತಾರೆ, ಅದರ ಒಳಗೆ ಇಟ್ಟು ಇಡುವಾಗ ಇದು ಹೋಗಿ ಮಲಗಿದು, ಮಲಗಿ ಸತ್ತಿದೆ ನಂದು. ಹಾಗಾಗಿ ಅದು ಪಾಯಸ ಮಾಡಿ ತಿಂದರೆ ಅದು ವಿಷ ಅಂತ ಹೇಳ್ತಾ ಇದ್ರು ಮುಂದಿನವರು. ನಂಗೆಲ್ಲ ಗೊತ್ತಿಲ್ಲ, ಅದೆಲ್ಲ ಹೇಳ್ತಾ ಇದ್ರು.
ಈಗ 29ನೇ ಕ್ವಶನ್, ರಾತ್ರಿ ತಲೆಗೆ ಎಣ್ಣೆ ಹಾಕ್ಬೇಕು ಯಾಕೆ? ತಲೆಗೆ ಎಣ್ಣೆ ಹಾಕ್ಬಾರ್ದು ಯಾಕೆ?
ರಾತ್ರಿ ತಲೆಗೆ ಎಣ್ಣೆ ಹಾಕ್ಬಾರ್ದು, ಅದು ದೆವ್ವಗಳಾಗ ಹಾಕುವುದಂತೆ.
ಈಗ 30ನೇ ಕ್ವಶನ್, ಇದು ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬಾರ್ದು ಯಾಕೆ?
ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬಾರ್ದು ಅಂತ ಹೇಳಿದ್ರೆ ಅದು ಸತ್ತವರನ್ನು ಮಲಗಿಸುವುದು.
ಈಗ 31ನೇ ಕ್ವಶನ್, ಊಟ ಮಾಡುವಾಗ ಹಿಂಗೆ ಕೈ ಇಟ್ಟು ಊಟ ಮಾಡಬಾರ್ದು ಯಾಕೆ?
ಊಟ ಮಾಡುವಾಗ ಕೈ ಕೆಳಗೆ ಇಡಬಾರ್ದು. ಕೆಳಗೆ ಇಟ್ಟರೆ ಅದು ಊಟ ಮಾಡಿದ ಎಲ್ಲ ಕೆಳಗೆ ಹೋಗ್ತದೆ.
ದೊಡ್ಡ ಈಗ ಕಮೆಂಟ್ ಅಲ್ಲಿ ಯಾರೋ ಹೇಳಿದ್ದಾರೆ, ಇದು ಉಡ್ಡ ಅವರ ಮನೆಯೊಳಗೆ ಬಂದಿದೆ ಅಂತ, ಅದಕ್ಕೆ ಪರಿಹಾರ ಎಂತ ಅಂತ ಹೇಳಿದ್ದಾರೆ ಎಂತ?
ಉಡ ಮನೆಯೊಳಗೆ ಬರಬಾರ್ದು, ಬಂದ್ರೆ ಅದಕ್ಕೆ ಏನಾದ್ರು ಪರಿಹಾರ ಮಾಡ್ಬೇಕು. ಇಲ್ಲದಿದ್ರೆ ಮನೆ ದೇವಸ್ಥಾನಕ್ಕೆ ಹೋಗಿ ಭಟ್ರ ಹತ್ರ ಯಾರಾದ್ರೆ ಜ್ಯೋತಿಷರ ಹತ್ರ ಕೇಳಬೇಕು, ಕೇಳಿ ಅದಕ್ಕೆ ಪರಿಹಾರ ಮಾಡ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಇದು ಪ್ರಶ್ನೆಗಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಬಾಯ್.